ಉಪಸ್ಥಿತ ಎಲ್ಲ ನಮ್ಮ ಆತ್ಮೀಯರು ಮತ್ತು ಇವತ್ತು ಮಾಧ್ಯಮ ಮಿತ್ರರು, ನನಗೆ ಬೇರೆಯವ್ರ ಬಗ್ಗೆ ಮಾತಾಡೋ ಮುಂಚೆ ಸಿನಿಮಾ ಬಗ್ಗೆ ಮಾತಾಡಬೇಕು, ಪರಮೇಶ್ ಬಗ್ಗೆ ಮಾತಾಡಬೇಕು. ಆ ಟ್ರೇಲರ್ ನೋಡ್ತಾ ಇದ್ದಂಗೆ ಎಲ್ಲೋ ಯಾವುದೋ ಒಂದು ಡಿಫ್ರೆಂಟ್ ನಮ್ಮ ಹಾಲಿವುಡ್ ಒಂದು ಫೀಲ್ ಬಂದು ನನಗೆ. ಅಷ್ಟು ಚೆನ್ನಾಗಿ ಎಕ್ಸಲೆಂಟಾಗಿ technically very very sound movie. Paramesh ಅವರು ನನಗೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಅಂದರು. You are going to become a passionate director of Kannada industry. ಆ ಆ ಎಲ್ಲ ಲಕ್ಷಣಗಳು ನಿಮಗಿದೆ. ಯಾಕಂದರೆ ನಾನೊಂದು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ನೋಡ್ತಾ ಇದ್ದೆ ಅವರಿಗೆ. ಎಕ್ಸಲೆಂಟ್ ಕ್ಯಾಮ್ರಾಮನ್ನು, ಆ ಕ್ಯಾಮ್ರಾ ಫೀಲ್ ಇದೆಯಲ್ಲ, ಬಹುಶಃ ಚಿತ್ರರಂಗದಲ್ಲಿ ಅವರೊಬ್ಬ ದೊಡ್ಡ ಕ್ಯಾಮ್ರಾಮನ್ ಆಗಿದ್ದರೆ ಇವತ್ತು ನಮ್ಮ one of the best in India ಆಗಿರೋರು ಅವರು. ಯಾಕೋ ಅವರು ಡೈರೆಕ್ಷನ್ ಬಂದರೆ ಡೈರೆಕ್ಷನ್ ಕೂಡ ಚೆನ್ನಾಗಿ ಒಳ್ಳೇದಾಗತ್ತೆ. ನೀನು ನಂಬಿ ಪ್ರೊಡ್ಯೂಸ್ ಮಾಡುವಂಥ ಪವನ್ ಗೌಡ ಅವರು, Kamarottu ಒನ್ ಪ ಪ್ರೊಡ್ಯೂಸರ್ ಇಬ್ರಿಗೂ ಸೇರಿಸಿ ಒಂದೇ ವೇದಿಕೆಯಲ್ಲಿ ಇಬ್ರಿಗೂ ಒಂದು ಏನು ನಿಮ್ಮ ಮೊಮೆಂಟು ಕೊಟ್ಟಿರೋದು ಒಂದು ಡಿಫ್ರೆಂಟು, ನಿಮ್ಮ ಬಗ್ಗೆ ಪ್ರೊಡ್ಯೂಸರ್ಗಳು ಇಟ್ಕೊಂಡಿರೋದು ಗೌರವ ಸೂಚಿಸುತ್ತೆ. ನಿಮ್ಗೆ ಒಳ್ಳೇದಾಗಲಿ. ಎರಡನೇದಾಗಿ ನಮ್ಮ ಆತ್ಮೀಯ ಹೀರೋ ಅಜಯ್ ರಾವ್ ಅವರು ಇದ್ದಾರಲ್ಲ, one of the decent and dignified hero. ಎಷ್ಟು ಒಳ್ಳೆಯವರು ಅಂದರೆ ಒಂದು ನಿರ್ಮಾಪಕರ ಬಗ್ಗೆ ಒಂದು ಗೌರವ ಇದೆ. ಯೂಶಲಿ ಇವತ್ತಿನ ದಿನಗಳಲ್ಲಿ ಭಾಳ ಕಡಿಮೆ. ನಾನು ಎಷ್ಟಿದ್ದು ಸಿನಿಮಾ ಮಾಡಿರ್ಬೋದು, ಅವರು ಕೊಟ್ಟಿರುವಂಥ ಸಪೋರ್ಟು, ನಡ್ಕೊಂಬಂದ ರೀತಿ, ಅವರ ನಯ ನಡತೆ ವಿಧೇಯತೆ ಸಂಸ್ಕಾರಕ್ಕೆ ಒಂದು ದೊಡ್ಡ ಸಲಾಮಪ್ಪ, ನಿಮಗೆ ಒಳ್ಳೇದಾಗಲಿ. ಯಾಕಂದರೆ ಚಿತ್ರರಂಗದಲ್ಲಿ ನಾನು ನೋಡಿರುವಂಥ, ನಾನು ಭಾಳಷ್ಟು ಹೀರೋಗಳಿಗೆ ಹೀರೋಯಿನ್ಗಳಿಗೆ ನಾನು ಹೆಲ್ಪ್ ಮಾಡಿದ್ದೀನಿ. ನಿತ್ಯಾಮನ್ ಇರ್ಬೋದು, ರಮ್ಯಾ ಇರ್ಬೋದು, ಅಥವಾ ನಿಮ್ಮ ಮಲಯಾಳಂ ಹೀರೋಯಿನ್ ಪದ್ಮಪ್ರಿಯ ಇರ್ಬೋದು, ನಾಲ್ಕೈದು ಜನ ಮಾಡಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಿದೆ. ಆದರೆ ನಮ್ಮ ಅಜಯ್ ರಾವ್ ನಾನು ನೋಡ್ತಿದ್ದಂಗೆ ಏನೇ ಬಂದರೂ ಯಾವುದಕ್ಕೂ ಕಿವಿಗೊಡದೆ, ಇನ್ನೊಬ್ಬರ ಬಗ್ಗೆ ಮಾತಾಡದೆ, ಕಾಮೆಂಟ್ ಮಾಡದೆ, ಹಂತ ಹಂತವಾಗಿ ವರ್ಷ ವರ್ಷ ಮೇಲೆ ಇರ್ತಾರಂತ ನಟ. ನೀವು ಒಂದು ಪರ್ಮನೆಂಟಾಗಿ ನಿಂತ್ಕೊಳ್ಳೋಂಥ ದೊಡ್ಡ ನಟ ಅಂತ ಆಗ್ತೀರಾ ಅಂತ ನಿಮ್ಮ ಆಸೆ ಏನೇನಿದೆಯೋ ಎಲ್ಲ ವಿಜನ್ಸ್ ಹೇಳ್ತಕ್ಕಂಥ ಪರಮೇಶ್ ಅವರು ಭಾಳ ಆತ್ಮೀಯ ಸ್ನೇಹಿತರು. ಸ್ನೇಹ ಅವ್ರ ಸ್ನೇಹ ಹೆಂಗಿದೆ ಅಂದರೆ ಸ್ವಂತ ಅಣ್ಣ ತಮ್ಮದ್ರಕ್ಕಿಂತ ಜಾಸ್ತಿ ಬಾಂಧವ್ಯ ಇದೆ ಅನ್ಸುತ್ತೆ. ಇವತ್ತು ನಿದರ್ಶನ ಬಂದು ಕೂತ್ಕೊಂಡು ಮಾತಾಡ್ತಿರೋದು. ಎರಡನೇದು ಪ್ರಿಯಾಂಕಾ ಮೇಡಮ್ನವರು ಇವತ್ತು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ. ನಾನು ಎರಡು ಮೂರು ವೇದಿಕೆಯಲ್ಲಿ ನೋಡಿದಾಗ ಬೇರೆ ಥರ ಕಾಣ್ತಾ ಇದ್ದೆ. ಅಂದರೆ ಈ ಸಿನಿಮಾಕ್ಕೆ ಒಂದು ಏನೋ ಒಂದು ಅಟ್ರಾಕ್ಷನ್ ಇದೆ, ಈ ಸಿನಿಮಾ ಒಂದು ದೊಡ್ಡ ಹಿಟ್ಟಾಗತ್ತೆ. ಪರಮೇಶ್ವರ್ ಮುಂದಿನ ದಿನ ಕಮರ್ಷಿಯಲ್ ಹೀರೋ ಡೈರೆಕ್ಟರ್ ಆಗ್ತೀರಾ. ನಮಗೂ ಕೂಡ ಅವ್ರ ಜೊತೆ ಒಂದು ಪಿಕ್ಚರ್ ಮಾಡ್ಬೇಕು ಅಂತ ಆಸೆ ಎಲ್ಲೋ ಇದೆ. ಬಟ್ ಸಡನ್ನಾಗಿ ವೇದಿಕೆ ಮೇಲೆ ನಾನು ಫಾಲ್ಸ್ ಪ್ರಾಮಿಸ್ ಮಾಡಲ್ಲ ಅಂತ ಅಜಯ್ ಚೆನ್ನಾಗಿ ಗೊತ್ತು. ಮುಂದಿನ ದಿನಗಳಲ್ಲಿ ನಾನು ಕೂಡ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲ ಒಂದು ಪರಮೇಶ್ವರ್, ನಾನು ಯಾಕಂದರೆ ಇವತ್ತು ಟ್ರೈಲರ್ ನೋಡಿದ್ಮೇಲೆ ಭಾಳ ಖುಷಿ ಆಯಿತು. ನಮ್ಮ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಕೂಡ ನನ್ನ ಪಕ್ಕದಲ್ಲಿದ್ದಾರೆ. ಇವರು ಕೂಡ ತುಂಬ ಡೀಸೆಂಟ್ ಆ್ಯಂಡ್ ಡಿಗ್ನಿಫೈಡು. ಇವರ ಇವ್ರದೇ ಆದ ಒಂದು ಸ್ಟೈಲಲ್ಲಿ ಕನ್ನಡ ಸಂಘಟನೆ ಬೆಳೆಸಿ ಭಾಳಷ್ಟು ಜನ ಕನ್ನಡ ಪರ ಹೋರಾಟಗಳನ್ನ ಮಾಡುವಂಥ ಒಂದು ದೊಡ್ಡ ನಾಯಕರು. ಅವರು ಕೂಡ ಇದರಲ್ಲಿ ಎಸ್ ಪಿ ರೋಲ್ ಮಾಡಿದಂಗೆ ಕಾಣುತ್ತೆ. ಮತ್ತೊಮ್ಮೆ ಇಲ್ಲಿ ನಮ್ಮ ಪವನ್ ಗೌಡ ಅವರಿಗೆ ಇನ್ನೂ ಒಂದು ದೊಡ್ಡ ದೊಡ್ಡ ಸಿನಿಮಾ ಕೊಡೋಂಥದ್ದು ಹತ್ತು ಬರಷ್ಟು ದುಡ್ಡು ಬರಲಿ, ನೆಕ್ಸ್ಟ್ ಒಂದು ದೊಡ್ಡ ಬ್ಯಾನರ್ ದೊಡ್ಡ ಸಿನಿಮಾ ಮಾಡಲಿ. ಮತ್ತು ಇಲ್ಲೆಲ್ಲ ನಟ್ ಹೀರೋ ಭಾಳ ಹ್ಯಾಂಡ್ಸಮ್ ಆಗಿದ್ದಾರೆ, ವೆರಿ ವೆರಿ ನೈಸ್, ತುಂಬ ಚೆನ್ನಾಗಿದೆ, ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಣ್ಣ ಹುಡುಗಿ ಕೂಡ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿ ಕೇಳಿದೆ, ಏನಮ್ಮ ಹೀರೋಯಿನ್ ಆಗ್ತೀಯ ಅಂದರೆ ಡಾಕ್ಟ್ರ್ ಆಗ್ತೇನೆ ಅಂದರು. ಭಾಳ ಒಳ್ಳೇದ, ನೀನೇನಂತೂ ಅದೇ ಆಗಮ್ಮ, ಪರವಾಗಿಲ್ಲ.
ನಮ್ಮ ಅಜಯ್ ರಾವ್ ಅವರು ಏನಂದರೆ ಒಂದು ವಿಚಾರ ಹೇಳ್ಬಿಡೋಗು, ಸಿನಿಮಾ ಬಗ್ಗೆ ಭಾಳ ಪ್ರೀತಿ, ಭಾಳ ಪ್ರೀತಿ ಅಂದರೆ ಅವರು ಏನು ಮಾಡಬೇಕು ಅನ್ನೋದು ಅದು ಮಾಡ್ತಾರೆ. ನನಗೆ ಪಕ್ಕದಲ್ಲಿ ಕೂತು ಒಂದು ಏನು ಹೇಳಿದ್ರು, ಯುದ್ಧಕಾಂಡದ ಬಗ್ಗೆ ಹೇಳಿದ್ರು, ಭಾಳ ಖುಷಿ ಆಯಿತು. ರವಿಚಂದ್ರನ ಶಾಡೋನಲ್ಲಿ ಅವರು ಸಿನಿಮಾಗಳನ್ನು ಮಾಡ್ತಾರೆ, ಯುದ್ಧಕಾಂಡ ಸಿನಿಮಾ. ಬಹುಶಃ ಅವ್ರು ಎಷ್ಟು ದೊಡ್ಡ ಗುಣ ಅಂದರೆ, ಒಂದು ವಿಚಾರ ಹೇಳಿದಾಗ ನಾನು ವೇದಿಕೆ ಹೇಳ್ಬೇಕಾ ಬೇಡ, ಹೇಳ್ಬೇಕಾ ಸರ್? ಬೇಡ ಅಂತ ಹೇಳಿದ್ರು. ಆ ದೊಡ್ಡ ಗುಣಕ್ಕೆ ದೊಡ್ಡ ವಿಚಾರ, ದೊಡ್ಡ ನಿಮಗೆ ಆ ದೊಡ್ಡದೇ ಶ್ರೀಮಂತಿಕೆ, ಒಳ್ಳೆತನ ನಿಮಗೆ. ಆ ಸಿನಿಮಾ ಯುದ್ಧಕಾಂಡ ನಿಮಗೆ ದೊಡ್ಡ ಹಿಟ್ಟಾಗತ್ತೆ. ಯಾಕಂದರೆ ತುಂಬ ಕನಸು ಕಂಡು ಸಿನಿಮಾ ಮಾಡಿದ್ದೀರಾ, ಅದಕ್ಕೆ ನಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇದೆ ನಿಮಗೆ. ಅಜಯ್ ರಾವ್ ಎಷ್ಟು ಎತ್ತರ ಬೆಳ್ತಾರೋ ಅಷ್ಟು ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ತಾ, ಓ ನಮ್ಮ ಓ ನೀನಾಸಂ ಏನು ಸರ್ ಸರ್ ಭಾಳ ಭಾಳ ಖುಷಿ ಆಯ್ತು ತಮಗೂ ನೋಡಿ. ತಾವು ಯಾಕೆ ಮಾಡಿದೆ ಇದರಲ್ಲಿ ಭಾಳ ಖುಷಿ ಆಯ್ತು ಸರ್. ನಿಮ್ಮೆಲ್ಲರಿಗೂ ಮತ್ತು ಎಲ್ಲ ತಂಡಕ್ಕೆ, ಹೀರೋಗಳಿಗೆ, ಹೀರೋಯಿನ್ಗಳಿಗೆ ಇಬ್ಬರು ಒಳ್ಳೇದಾಗಲಿ, ಈ ಚಿತ್ರ ಭಾಳ ಹಿಟ್ಟಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭವಾಗಲಿ ಅಂತ ಹೇಳ್ತಾ ನನ್ನ ಅಜಯ್ ರಾವ್ ಅವರಿಗೆ ಮೈಕ್ ಕೊಡ್ತೀನಿ, ಎರಡು ಮಾತಾಡಬೇಕು. ಎಕ್ಸ್ಕ್ಯೂಸ್ ಮೀ ಅಜಯ್ ರಾವ್ ಆಗ ಯುದ್ಧಕಾಂಡ ಅಜಯ್ ರಾವೇ ಆಗಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಯಾಕಂದರೆ ನನ್ನ ಏನು ಬೇಜಾರಿಲ್ಲ ಬಾಬಾ, ಒಳ್ಳೆ ಪರಮೇಶ್ವರ್ ಹೇಳೋದು ಯುದ್ಧಕಾಂಡ ಅಜಯ್ ರಾವ್ ನೆಷ್ಟು ಅಂತ, ನೀವು ಹಂಗೆ ಆಗಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. ಎಕ್ಸ್ಕ್ಯೂಸ್ ಮೀ ಆದರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಮರೆಯಲಾರ ಸಿನಿಮಾ ಅದು. ಆ ಸಿನಿಮಾ ಮೇಡಮ್ ನಿಮ್ದು ಹೇಳಲೇಬೇಕು. ಫಾರ್ಟಿ ಡೇಸಿಗೆ ಫಾರ್ಟಿ ಡೇಸಿಗೆ ಸಿನಿಮಾ ಓಡ್ತಾ ಇದೆ ಥಿಯೇಟ್ರ್ಗಳಲ್ಲಿ. ಹೇಳ್ಬೋದಾ ಸರ್ ಒಂದು ನಿಮಿಷ? ತುಂಬ ಪ್ರಿಯಾಂಕಾ ಮೇಡಮಿಗೆ ಚೆನ್ನಾಗಿ ಗೊತ್ತು. ಉಪೇಂದ್ರ ಅವ್ರದ್ದು ಒಂದು ಸಿನಿಮಾ ಇತ್ತು. ಪಾಪ ಉಪೇಂದ್ರ ಅವರು ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಕೆಲವರು ಏನು ಮಾಡಿ ಸಿನಿಮಾ ತೆಗಿಬೇಕು ಅಂತ. ನಾನು ಕೇಳಿದೆ, ಅಶೋಕ್ ಹೋಟ್ಲಲ್ಲಿ ನಂಗೆ ಕರೆಸಿದ್ರು ಒಂದು ವೇದಿಕೆ ಮೇಲೆ ಕರೆಸಿದಾಗ ಒಂದು ಇಪ್ಪತ್ತು ಜನ ಇದ್ದರು. ಉಪೇಂದ್ರ ಸರ್ ನೋಡಿ ಸರ್, ಇವರೆಲ್ಲ ಹೇಳ್ತಾರೆ, ಕೇಳಿ ನೀವೊಬ್ಬರು ಹೇಳ್ಬಿಡಿ, ನಾನು ಹೇಳ್ದಂಗೆ ಕೇಳ್ತೀನಿ ಅಂದೆ. ಅವ್ರು ಹೇಳಲೇ ಇಲ್ಲ. ಒಂದು ಸಿನಿಮಾ ಓಡ್ಬೇಕಾದ್ರೆ ನಾನೇನೂ ಮಾತಾಡಲ್ಲ ಅಂದರು. ಅವ್ರದ್ದು ಒಂದು ಕೂಡ ಒಂದು ಪಾತ್ರ ಇದೆ ಸಿನಿಮಾ ಇನ್ನೂರೈವತ್ತು ದಿನ ಓಡಲಿಕ್ಕೆ. ಇಲ್ಲ ಅಂದರೆ ಆ ಸಿನಿಮಾ ನವರಂಗ್ ಟಾಕೀಸು, ಮೈಸೂರು ಸಂಗಮ್ಮು, ವೀರೇಶ್ ಟಾಕೀಸು ನಲವತ್ತು ದಿನ ಪಿಕ್ಚರ್ ತೆಗೆಯುವಂಥ ಹಂತ ಆಯಿತು. ಅದೊಂದು ದೊಡ್ಡ ದುರಂತ ಆಯಿತು. ಆ ದುರ ಆ ದುರಂತವನ್ನು ನಾನು ಕೋರ್ಟ್ ಆರ್ಡರ್ ಮೇಲೆ ತಂದೆ, ತಂದು ಸ್ಟ್ರೈಕ್ ಮಾಡೇ ಮಾಡಿದೆ. ಆ ದುರಂತವನ್ನು ತಪ್ಸಕ್ಕೆ ಮೂಲ ಕಾರಣ ಉಪೇಂದ್ರ ಅವರು ಕೂಡ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.